ನಮ್ಮದೇ ಆಗಿರೋವಂಥದ್ದು ಪುಟ್ಟ ಗೂಡಿರಬೇಕು ಅನ್ನೋದು ಎಲ್ಲರೂ ಆಸೆ ಅಲ್ವಾ? ಯಾರನ್ನೇ ಕೇಳಿ ನಾವೊಂದು ಮನೆ ಕಟ್ಟಬೇಕು, ಒಂದು ಮನೆ ತಗೋಬೇಕು ಈ ಥರ ಅನ್ಕೋತಾರೆ. ಅದೇ ಥರ ನಾನು ಜೇಕೆ ಎಷ್ಟೋ ವರ್ಷಗಳಿಂದ, ಸುಮಾರು ಒಂದು ಹತ್ತು ಹನ್ನೊಂದು ವರ್ಷದಿಂದ ನಮ್ಮದು ಅನ್ನೋದೊಂದು ಮನೆ ಇದ್ದರೆ ಹಿಂಗಿರುತ್ತಲ್ವಾ ಅಂತ ಮಾತಾಡ್ತಿದ್ವಿ ಸುಮ್ಮನೆ. ಈಗ ಸುಮ್ಮನೆ ಮಾತಾಡ್ತಿದ್ದಿದ್ದ ಮಾತಿಗೆ ಜೀವ ತಗೋತಿದ್ದೆ. ಅದ್ರ ಮೊದಲನೇ ಸ್ಟೆಪ್ಪೇ ಭೂಮಿ ಪೂಜೆನ ಮಾಡ್ತಿದ್ದೀವಿ. ಭೂಮಿ ಪೂಜೆ ಮಾಡೋದಕ್ಕೆ ಖುಷಿ ಇರುತ್ತೆ. ಹಾಗೆಯೇ ಎಷ್ಟೋ ಜನಕ್ಕೆ ಮನೆ ಕಟ್ಟುವಾಗ ಏನೆಲ್ಲ ರೆಡಿ ಮಾಡ್ಕೋಬೇಕು, ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ತುಂಬ ಮನೆ ಕಟ್ಟಿರೋರಿಗೆ ಈಸಿಯಾಗಿ ಎಲ್ಲ ಗೊತ್ತಿರುತ್ತೆ. ಬಟ್ ಫಸ್ಟ್ ಟೈಮ್ ಮನೆ ಕಟ್ಟಬೇಕು ಅಂದ್ಕೊಳ್ತಿರೋರು ಸಹ ಏನಂದರೆ ಎಷ್ಟೋ ವಿಷಯಗಳನ್ನ ತಿಳ್ಕೊಂಡಿರಲ್ಲ. ಸೈಟ್ ತೊಗೊಂಡ ತಕ್ಷಣ ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿಬಿಡ್ಬೋದು ಅಂದ್ಕೊಂಡಿರ್ತಾರೆ. ಹಾಗಾಗಿ I thought as a civil engineer ನಿಮ್ಮ ಜೊತೆ ಎಲ್ಲ ಈಚ್ ಆ್ಯಂಡ್ ಎವ್ರಿ ಸ್ಟೆಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದು ಅಂತ ಭೂಮಿ ಪೂಜೆಯಿಂದ ಹಿಡಿದು ಏನೆಲ್ಲ ಸ್ಟೆಪ್ಸ್ನ ನಾವು ಫಾಲೋ ಮಾಡ್ತೀವಿ ಮನೆ ಕಟ್ಟೋದಕ್ಕೆ, foundation, footing, column details, beam details, structural details, ಇದೆಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. If in case if you find this video very useful, ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ that ನಿಮಗೆ ಫ್ಯೂಚರಲ್ಲಿ ತುಂಬ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಾನು ವಿತ್ ಲೈವ್ ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಾವು ಬ್ರಾಹ್ಮಣರನ್ನ ಕರೆಸಿರೋದ್ರಿಂದ ಅವರು ಪೂಜೆಗೆ ಏನೆಲ್ಲ ಬೇಕೋ ಅದನ್ನು ರೆಡಿ ಮಾಡ್ಕೋತಿದ್ದಾರೆ. ಒಂದು ಮಂಟಪನ ಹಾಕಿ ಬಾಳೆದೆಲೆಗಳನ್ನ ಇಟ್ಬಿಟ್ಟು ಅದಕ್ಕೆ ರಾಗಿಯನ್ನು ಹಾಕ್ತಿದ್ದಾರೆ. ಇಲ್ಲಿ ಬಾಳೆದೆಲೆ ಸುಳಿ ಇರುತ್ತಲ್ಲ, ಅದನ್ನು ಪೂರ್ವಕ್ಕೆ ಮುಖ ಮಾಡಿ ಅವರು ಏನು ರಾಗಿ ಎಲ್ಲದನ್ನು ಹಾಕಿ ಒಂದು ಪೀಠವನ್ನು ರೆಡಿ ಮಾಡ್ಕೋತಿದ್ರು. ಅವರು ಪೂಜೆಗೆ ರೆಡಿ ಮಾಡ್ಕೊಳ್ಳೋದ್ರೊಳಗೆ ನಮ್ಗೆಲ್ರಿಗೂ ಗಂಗೆ ಪೂಜೆಯನ್ನು ಮಾಡಿಕೊಂಡು ನೀರು ತಗೊಬರೋದಕ್ಕೆ ಅಂತ ಹೇಳಿದ್ರು. ಆ ನೀರನ್ನ ನಾವು ಡೈರೆಕ್ಟ್ ಭೂಮಿಯಿಂದ, ಅಂದರೆ ಬೋರ್ ಇರುತ್ತಲ್ವ, ಅಲ್ಲಿಂದನೇ ತಗೊಂಡು ಪೂಜೆ ಮಾಡ್ಕೊಂಡು ಬಂದರೆ ಒಳ್ಳೇದು. ಕೆಲವ್ರು ಏನು ಮಾಡ್ತಾರೆ, ಸೈಟ್ ಮನೆ ಕಟ್ಟೋದು ಅಂತ ಕನ್ಫರ್ಮ್ ಆದ ತಕ್ಷಣ ಆ ಸೈಟಲ್ಲಿ ಬೋರ್ ತೆಗ್ಸಿರ್ತಾರಲ್ವ, ಅದಕ್ಕೆ ಎಲ್ಲ ಕನೆಕ್ಷನ್ನು ಕೊಟ್ಟಿದ್ರೆ ಆ ಸೈಟಿಂದನೇ ನೀರನ್ನ ತಗೋಬೋದು. ನಾವಿಲ್ಲಿ ನಮ್ಮ ಮನೆ ಕಟ್ತಿರೋ ಜಾಗದಿಂದ ಸ್ವಲ್ಪ ಹತ್ರದಲ್ಲಿ ಗೊತ್ತಿರೋರ ಮನೆ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿ ಈ ಗಂಗೆ ಪೂಜೆಯನ್ನು ಮಾಡ್ತಿದ್ವಿ. ಗಂಗೆ ಪೂಜೆ ಮಾಡುವಾಗ ನಮಗೆ ಐದು ಬಿಂದಿಗೆಗಳು ಅಥವಾ ಐದು ಕಳಸಗಳು ಬೇಕಾಗುತ್ತೆ. ಅದು ತಾಮ್ರ, ಹಿತ್ತಾಳೆ, ಬೆಳ್ಳಿ ಯಾವುದಾದ್ರೂ ಆಗಿರ್ಬೋದು. ಹಾಗೇನೆ ಈ ಐದು ಕಳಸ ಹೊರೋರು ಏನಿರ್ತಾರಲ್ವ, ಅದರಲ್ಲಿ ಯಾರಾದರೂ ಒಬ್ಬರು ಇಲ್ಲ ಇಬ್ಬರು ಕನ್ಯೆ ಅವರು, ಅಂದರೆ ಹತ್ತು ವರ್ಷದ ಒಳಗಡೆ ಹುಡುಗಿ ಆದರೆ ಯಾರಾದರೂ ಒಬ್ಬರು ಆ ಥರ ಹೊರಿಸ್ತಾರೆ. ಹಾಗಾಗಿ ನಾವು ಕೂಡ ನಮ್ಮ ಅಣ್ಣನ ಮಗಳನ್ನ ಕರೆಸ್ಕೊಂಡಿದ್ವಿ. ಇದರಲ್ಲಿ ಈ ಐದು ಕಳಸನ ಪೂಜೆ ಮಾಡುವಾಗ ಏನಂದರೆ ಕಂಕಣನ ಕಟ್ತಾರೆ, ಆ ನೀರಿಗೆ ಅರಿಶಿನ ಕುಂಕುಮ ಎಲ್ಲದನ್ನು ಹಾಕಿ ಅದ್ರ ಜೊತೆಗೆ ಮಾಲ್ ಮಾವಿನ ಎಲೆ, ವಿಳ್ಯದೆಲೆ ಎಲ್ಲದನ್ನು ಇಟ್ಟು ಕಳಸನ ಪೂಜೆ ಮಾಡ್ತಾರೆ. ಅದ್ರ ಜೊತೆಗೆ ಕೆಲವರು ಗುಮ್ತಿ ಅಂತಾರೆ, ಕೆಲವರು ಗುಮ್ಶಿ ಅಂತಾರೆ, ಕೆಲವರು ಗುಪ್ತಿ ಅಂತಾರೆ. ಅದನ್ನ ಮುಂದೆ ಮೂರು ಕಲ್ಲುಗಳನ್ನ ಇಟ್ಟು ಒಂದು ಮಣ್ಣಿನ ಗುಡ್ಡೆ ಥರ ಮಾಡಿ ಅದಕ್ಕೂ ಸಹ ಪೂಜೆ ಮಾಡ್ತಾರೆ. ಇನ್ನು ಇದಕ್ಕೆ ನಾವು ಏನಂತ ಅಂದರೆ ತಮಟ, ಏನು ಕ ಎಳ್ಳುಂಡೆ ಇದೆಲ್ಲದನ್ನು ಮಾಡಿರ್ತೀವಲ್ವ, ಅದೆಲ್ಲದನ್ನು ಇಟ್ಟು ಗಣೇಶನ ಇಟ್ಟು, ಹಾಗೇನೆ ಬೋರ್ ಹತ್ರ ನಾವೇನು ಪೂಜೆ ಮಾಡ್ತಿರ್ತೀವಲ್ಲ ಅದಕ್ಕೂ ಪ್ರಸಾದನ ಇಟ್ಟು, ವಿಳ್ಯದೆಲೆ ಬಾಳೆಹಣ್ಣನ್ನ ಇಟ್ಟು, ತೆಂಗಿನಕಾಯಿನ ಇಟ್ಟು, ಹೂವು ಎಲ್ಲದನ್ನು ಮುಡಿಸಿ, ಯಾರೆಲ್ಲ ಅಲ್ಲಿ ಪೂಜೆ ಮಾಡ್ತಿರ್ತಾರೆ ಅವರು ಸಹ ಕೈಗೆ ಕಂಕಣವನ್ನು ಕಟ್ಕೊಂಡು ಎಲ್ಲರೂ ಪೂಜೆಯನ್ನ ಮಾಡಿ ನಾವು ಗಂಗೆ ಪೂಜೆ ಮಾಡೋದ್ರ ಮೂಲಕ ಪೂಜೆನ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಇಲ್ಲೆಲ್ಲದನ್ನು ರೆಡಿ ಮಾಡಿಕೊಂಡು ನಾವು ಕೂಡ ಪೂಜೆನ ಮಾಡ್ತಿದ್ದೀವಿ. ಪೂಜೆ ಮಾಡಿ ಆದಮೇಲೆ ಎಲ್ಲರೂ ಹೊರಟು, ಯಾರ್ಯಾರೆಲ್ಲ ಕಳಸ ಹೊರ್ತಾರಲ್ವ ಅವರು ಹೊರಟಾಗ ನಮ್ಗೆ ಹೇಳಿದ್ದು ನಾವು ಪೂರ್ವಕ್ಕೆ ಮುಖ ಮಾಡಿ ನಿಂತ್ಕೋಬೇಕು. ಆ ಊರಿನ ಗ್ರಾಮ ದೇವರು ಏನಿರ್ತಾರೆ ಅವ್ರನ್ನ ನೆನಪಿಸ್ಕೊಂಡು, ದೇವ್ರನ್ನ ನೆನಪಿಸ್ಕೊಂಡು ಒಂದು ತೆಂಗಿನಕಾಯಿನ ಇಡ್ಗಾಯ ಹಾಕಿ ಅದಾದಮೇಲೆ ನೀವು ತೊಗೊಂಡು ಬನ್ನಿ ಅಂತ ನಮ್ಗೆ ಹೇಳಿದರು. ಅದನ್ನು ಮಾಡಿಕೊಂಡು ನಾವು ಬಂದಿದ್ದು ನಮ್ಮದು ಭೂಮಿ ಪೂಜೆಯಲ್ಲಿ ನಡೀತಿತ್ತಲ್ವ ಅಲ್ಲಿಗೆ. ಅಲ್ಲಿಗೆ ಬಂದಮೇಲೆ ಏನು ಅಲ್ಲಿ ಪೀಠ ರೆಡಿ ಮಾಡ್ಕೊಂಡಿದ್ರಲ್ವ ಅಲ್ಲಿಗೆ ಕಳಸ ಎಲ್ಲದನ್ನು ಇಡಿಸಿ, ಅದಾದಮೇಲೆ ಏನಂದರೆ ಮನೇಲಿ ತುಂಬ ಜನ ಹಿರಿಯವ್ರು ಬಂದಿದ್ರಲ್ವ ಅವರೆಲ್ಲರದ್ರದ್ದು ಆಶೀರ್ವಾದ ತಗೊಳ್ಳೋದಕ್ಕೆ ಅಂತ ಹೇಳಿದರು. ನಿಮಗೆ ಗೊತ್ತಿದೆ ಹಿರಿಯವರಿಂದ ನಮಗೆ ಪೂರ್ತಿ ಪಾದ ಮುಟ್ಟಿ ಯಾಕೆ ಆಶೀರ್ವಾದ ತಗೊಳ್ಳೋದಕ್ಕೆ ಹೇಳ್ತಾರೆ ಅಂದರೆ ಅವರು ತುಂಬ ಕಡೆ ಓಡಾಡಿರ್ತಾರೆ, ಅವ್ರದ್ದು ಪುಣ್ಯ ಪುಣ್ಯ ಫಲಗಳೆಲ್ಲ ಕಾಲು ಇಮ್ಡಿಯಲ್ಲಿರುತ್ತಂತೆ. ಹಾಗಾಗಿ ಪೂರ್ತಿ ಬೆರಳಿಂದ ಅವ್ರದ್ದು ಇಮ್ಡಿವರೆಗೂ ಮುಟ್ಟಿ ನಮಸ್ತೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ನನಗೆ ಇವ್ರ ಹತ್ರ ಪೂಜೆ ಮಾಡಿಸುವಾಗ ಒಂದು ಇಷ್ಟ ಆಗೋದೇನೆಂದರೆ ನಾವು ಆ ಪೂಜೆ ಏನಕ್ಕೋಸ್ಕರ ಮಾಡ್ತಿದ್ದೀವಿ, ಅದ್ರ ಹಿನ್ನೆಲೆ ಏನು, ಪುರಾಣ ಕಥೆ ಏನು, ಪ್ರತಿಯೊಂದನ್ನು ನಮಗೆ ಕ್ಲಿಯರಾಗಿ ಸಮಾಧಾನದಿಂದ ತಿಳಿಸಿ ನಮ್ಗೆ ಹೇಳ್ತಾರೆ. ಇನ್ನು ಮೊದಲನೇ ಪೂಜೆ ಮಾಡುವಾಗ ಗಣೇಶನ ಪೂಜೆ ಮಾಡಬೇಕು. ಆ ಗಣೇಶಂದು ಸಹ ಪ್ರತಿ ಎಷ್ಟೇ ಇವ್ರ ಹತ್ರ ನಾವು ಪೂಜೆ ಮಾಡಿಸಿದ್ರು ಪ್ರತಿ ಸಲ ಯಾವುದೇ ಪದನ ಪಾಯಿಂಟ್ಸ್ನ ಮಿಸ್ ಮಾಡದೆ ಆ ಕತೆಗಳನ್ನ ರಿಪೀಟ್ ಮಾಡಿ ಹೇಳ್ತಾನೆ ಇರ್ತಾರೆ. ಇಲ್ಲೂ ಕೂಡ ಗಣೇಶನ ಯಾಕೆ ಪೂಜೆ ಮಾಡಬೇಕು, ಆ ಗರ್ಕೆನ ಯಾಕೆ ನಾವು ಗಣೇಶಂಗೆ ಅರ್ಪಿಸ್ತೀವಿ, ಈ ಕತೆಗಳೆಲ್ಲದನ್ನು ಹೇಳಿ ಗಣೇಶನ ಪೂಜೆ ಮಾಡಿ ಗಣೇಶನನ್ನು ಆಹ್ವಾನ ಮಾಡಿ ನಂತರ ಅಲ್ಲಿ ನಾವು ಗಂಗೆ ಪೂಜೆ ಮಾಡ್ಕೊಂಡು ಬಂದಿದ್ವಲ್ಲ ಆ ಇದು ಕಳಸಗಳಿಗೆ ಪೂಜೆಯನ್ನು ಮಾಡಿಸ್ತಿದ್ದಾರೆ. ಇನ್ನು ಇದು ಒಂಥರ ಪಂಚಭೂತಗಳಿಗೂ ಪೂಜೆ ಮಾಡಿರ್ತಾರ. ಇನ್ನು ಭೂಮಿ ಪೂಜೆ ನಾವು ಯಾಕೆ ಮಾಡ್ತೀವಿ ಅಂತ ಅಂದರೆ ನಿಮಗೆ ಗೊತ್ತಿದೆ, ನಾವು ಭೂಮಿಯಿಂದ ಎಷ್ಟೋ ಸಲ ಏನೇನೋ ತೊಗೊಂಡಿರ್ತೀವಿ. ಇನ್ನು ಮನೆ ಕಟ್ತಿದ್ದೀವಿ ಅಂತ ಗೊತ್ತಾದ ತಕ್ಷಣ ಮೊದಲು ಮಾಡೋದು ನೀರು ತೆಗೆಸ್ತೀವಿ. ಭೂಮಿಯಿಂದ ಅಷ್ಟೆಲ್ಲ ನಾವು ತಗೊಳ್ಳುವಾಗ ಭೂಮಿ ತಾಯಿಗೆ ನಾವು ಥ್ಯಾಂಕ್ಸ್ನ ಹೇಳ್ಬೇಕು, ಸಾರಿನ ಕೇಳಬೇಕು, ಪರ್ಮಿಷನ್ನ ತಗೋಬೇಕು, ನಾನು ನಿನ್ನ ಜಾಗದಲ್ಲಿ ಮನೆ ಕಟ್ತಿದ್ದೀನಿ, ಯಾವಾಗಲೂ ನನಗೆ ಸಪೋರ್ಟ್ ಮಾಡು ಅಂತ. ಇದೆಲ್ಲದನ್ನು ಮಾಡೋದಕ್ಕೋಸ್ಕರ ನಾವಿಲ್ಲಿ ಭೂಮಿ ಪೂಜೆನ ಮಾಡ್ತೀವಿ. ಇನ್ನು ಇಲ್ಲಿ ಹತ್ತಿ ಗಿಡಕ್ಕೆ ಯಾಕೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ಹತ್ತಿ ಗಿಡದಲ್ಲಿ ವಿಷ್ಣುದೇವ ಅಂದರೆ ಹತ್ತಿನ ಒಂದು ಪಿಲ್ಲರ್ ಅಥವಾ ಸ್ತಂಭ ಅಂತ ನಾವು ಅಂದ್ಕೊಂಡ್ರೆ ಆ ಸ್ತಂಭದಲ್ಲಿ ವಿಷ್ಣುದೇವ ನೆಲೆಸಿರ್ತಾರೆ. ಮನೆ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅಂದರೆ ಬೇಕಾಗಿರುವಂಥದ್ದು ಪಿಲ್ಲರ್ಸ್. ಹಾಗಾಗಿ ನಾವಿಲ್ಲಿ ಹತ್ತಿಗೆ, ಹತ್ತಿ ಗಿಡಕ್ಕೆ ಅಥವಾ ಹತ್ತಿದೊಂದು ಕೋಲಿಗೆ ಪೂಜೆಯನ್ನು ಮಾಡ್ತಿದ್ದೀವಿ. ಇನ್ನು ಕಲ್ಲು ನಮಗೆ ಬೇಕೇ ಬೇಕು, ಯಾಕಂದರೆ ಮನೆ ಅಡಿಪಾಯ ನಿಲ್ಲೋದೇ ಕಲ್ಲಲ್ಲಿ. ಹಾಗಾಗಿ ಕಲ್ಲಿಗೂ ಅಷ್ಟೇ ಆ ಕಲ್ಲನ್ನ ನೆಟ್ಟು ಆ ಕಲ್ಲಲ್ಲಿ ಅಷ್ಟ ದಿಕ್ಕುಗಳನ್ನು ಪೂಜೆ ಮಾಡಿ ಅಲ್ಲಿ ಪೂಜೆ ಮಾಡ್ತಿದ್ವಿ. ಇನ್ನು ಮಣ್ಣು ಎಲ್ಲದನ್ನು ಗಟ್ಟಿಯಾಗಿ ಹಿಡ್ಕೋಬೇಕು ಅಂತ ಅಂದರೆ ಮಣ್ಣು ಬೇಕು. ಹಾಗಾಗಿ ಮಣ್ಣಿಗೂ ಸಹ ಪೂಜೆನ ಮಾಡಿ.
ಆ ಅಕ್ಷತೆಯನ್ನು ಹಾಕ್ತಾ ಇದ್ದೀವಿ. ಅದಾದಮೇಲೆ ಅಲ್ಲಿ ನಾವು ಪಿಕಾಸಿ ಹಾರೆ ಎಲ್ಲದನ್ನು ಇಟ್ಟಿದ್ದೀವಿ. ಅದನ್ನ ಯಾಕೆ ಪೂಜೆ ಮಾಡ್ತೀವಿ ಅಂತ ಅಂದರೆ, ನಾವು ಮನೆ ಕಟ್ಟುವಾಗ ಮನೆ ನಿರ್ಮಾಣ ಮಾಡ್ತಿರೋ ಜಾಗದಲ್ಲಿ ಯಾವುದೇ ರೀತಿಯಾದಂಥ ಹಾನಿ ಆಗಬಾರ್ದು, ಜೀವಹಾನಿ ಆಗಬಾರ್ದು. ಹಾಗಾಗಿ ನಿನ್ನನ್ನು ನಂಬಿ ಪೂಜೆ ಮಾಡ್ತಿದ್ದೀವಿ, ಯಾವುದೇ ರೀತಿ ತಪ್ಪುಗಳಾಗದೇ ಇರೋ ಥರ ಎಲ್ಲದು ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಅದನ್ನು ಇಟ್ಟು ಪೂಜೆ ಮಾಡಿಸೋದಂತೆ. ಹಾಗಾಗಿ ಇಲ್ಲೂ ಸಹ ಮಣ್ಣಿಗೆ ಪೂಜೆ ಮಾಡಿ ಅಲ್ಲಿದ್ದಿದ್ದ ಆರೆಗಳಿಗೆಲ್ಲದನ್ನು ಪ್ರತಿಯೊಂದನ್ನು ಪೂಜೆ ಮಾಡ್ಕೊಂಡು ಬರಬೇಕು. ಒಂದ್ಸಲ ನಾವು ಎಲ್ಲದನ್ನು ಪೂಜೆ ಮಾಡಿ ಆಹ್ವಾನ ಮಾಡಿ ಆದಮೇಲೆ ಭೂಮಿ ಅಲ್ಲಿ ಏನು ಅಗ್ದಿರ್ತೀವಲ್ವ, ಅಲ್ಲಿಗೆ ನಾವು ಈಗ ಭೂಮಿಗೆ ಎಷ್ಟೆಲ್ಲ ತೊಗೊಂಡಿರ್ತೀವಿ ಮನೆ ಕಟ್ಟೋಕ್ಕೂ ಮುಂಚೆ, ಈಗ ಭೂಮಿಗೆ ಏನಾದರೂ ಕೊಡಬೇಕಲ್ವ, ಹಾಗಾಗಿ ನಮ್ಮ ಕೈಲಿ ಆಗಿದ್ದು ಚಿನ್ನದ ಚೂರು ಅಥವಾ ಬೆಳ್ಳಿ ಚೂರು ಏನಾದರೂ ಒಂದನ್ನು ಭೂಮಿ ಒಳಗಡೆ ಹಾಕಬೇಕಂತೆ. ಹಾಗಾಗಿ ಅದನ್ನು ಸಹ ಇಲ್ಲಿ ಹಾಕ್ತಿದ್ದೀವಿ. ಇದೆಲ್ಲ ಆದಮೇಲೆ ಏನು ಮಾಡ್ಬೇಕಂತ ಅಂದರೆ, ನಮಗೆ ನಮ್ಮದು ಮನೆ ಸೈಟ್ ಇರುತ್ತಲ್ವ, ಆ ಮನೆ ಸೈಟ್ ಎಷ್ಟಿರುತ್ತೆ ಅದಷ್ಟಕ್ಕೂ ನಾವು ಮೊದಲೊಂದು ದಾರ ಕಟ್ಕೋಬೇಕು, ಅಷ್ಟು ನಮ್ಮ ಸೈಟು. ಅದಾದಮೇಲೆ ನಾವೇನು ಆ್ಯಸ್ ಪರ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಎಷ್ಟು ಸೆಟ್ ಬ್ಯಾಕ್ಸ್ನ ಬಿಡಬೇಕು ಅದಷ್ಟನ್ನು ಬಿಟ್ಕೊಂಡು ಬಂದು ನಾವಲ್ಲೇನು ಪೂಜೆ ಮಾಡಿದ ನೀರಿರುತ್ತಲ್ವ, ಆ ನೀರನ್ನ ನಾವು ಸುತ್ತ ಹಾಕೊಂಡು ಬರಬೇಕು. ಈ ನೀರನ್ನ ಹಾಕುವಾಗಲೂ ಅಷ್ಟೇ ಒಬ್ಬೊಬ್ರದ್ದು ಕಡೆ ಒಂದೊಂದು ನಂಬಿಕೆಗಳಿದೆ. ಏನಂತ ಅಂದರೆ, ಕೆಲವರು ಆ ಐದು ಬಿಂದಿಗೆಗಳನ್ನು ಐದು ಕಡೆ ಹಾಕ್ಸ್ಕೊಂಡು ಬರ್ತಾರೆ. ಆ ಸುತ್ತ ಹಾಕ್ಸುವಾಗ ನಾವು ಎಷ್ಟು ಬೇಗ ನೀರನ್ನ ಹಾಕ್ತೀವಿ ಅಷ್ಟು ಬೇಗ ಮನೆ ಕಟ್ಟಿ ಮುಗಿಸ್ಬಿಡ್ತೀವಿ, ಅಲ್ಲಿ ಇಲ್ಲಿ ಮಧ್ಯದಲ್ಲಿ ಯಾವುದು ವಿಘ್ನಗಳು ಬರಲ್ಲ ಅಂತ ಹೇಳ್ತಾರೆ. ಸೊ ನಿಮ್ಮ ಕಡೆ ಏನು ಶಾಸ್ತ್ರ ಇರುತ್ತೆ ಅದನ್ನು ಮಾಡಿ. ಹಾಗೇನೆ ಇದ್ರ ಜೊತೆಗೆ ನಾವಲ್ಲಿ ಕಲ್ಲನ್ನು ಪೂಜೆ ಮಾಡಿದ್ವಿ ಅಲ್ವಾ, ಆ ಕಲ್ಲನ್ನು ಸಹ ಅಷ್ಟೇ ಆ ಫೂಟಿಂಗ್ ಎಲ್ಲ ಹಾಕಿ ಕಾಲಮ್ ಎಲ್ಲ ಹಾಕಿ ಆದಮೇಲೆ ನಮಗೆ ಏನು ಅರ್ತ್ ಎಕ್ಸ್ಕವೇಟ್ ಮಾಡಿ ಆದಮೇಲೆ ಆ ಕಲ್ಲನ್ನು ಇಟ್ಟು ಫೌಂಡೇಶನ್ನ ಮಾಡ್ಕೊಂಡು ಬರ್ತಾರೆ ಅಲ್ವಾ, ಆ ಕಲ್ಲಲ್ಲಿ ನಾವು ಈಶಾನ್ಯ ದಿಕ್ಕಿನಲ್ಲಿ ಅಂದರೆ ದೇವಮೂಲೆ ಅಂತ ಕರಿತೀವಿ ಅಲ್ವಾ, ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಈ ಕಲ್ಲನ್ನ ಮೊದಲಿಟ್ಟು ಆ ಕಲ್ಲಿಡೋದಕ್ಕೂ ಮುಂಚೆ ನಾವು ಪೂಜೆ ಮಾಡುವಾಗ ನವಗ್ರಹಗಳನ್ನ ಪೂಜೆ ಮಾಡಿರ್ತೀವಿ. ಆ ನವಗ್ರಹಗಳ ನವಗ್ರಹದ ಒಂದು ಪ್ಯಾಕೆಟ್ ಬರುತ್ತೆ, ಅದನ್ನು ಇಟ್ಟು ನಿಮ್ಗೆ ಯಾವುದಾದ್ರೂ ದೇವರಿಂದ ಏನಾದರೂ ಇದ್ದರೆ ಅದನ್ನು ಇಟ್ಟು ಆ ಸೈಜ್ ಕಲ್ಲನ್ನ ಇಟ್ಟು ಆ ಈಶಾನ್ಯ ಮೂಲೆಗೆ ಮೊದಲು ಇಟ್ಟು ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ. ಯಾಕಂದರೆ ಎಷ್ಟೋ ಜನ ಭೂಮಿ ಪೂಜೆನ ಮಾಡಿಸ್ತೀರಾ, ಬಟ್ ಆ ಕಲ್ಲನ್ನ ಇಡುವಾಗ ಸ್ವಲ್ಪ ದಿನ ಇಟ್ಟು ತಗೊಳುತ್ತೆ. ಈಗ ಫುಟಿಂಗ್ ಎಲ್ಲದನ್ನು ತೆಗೆದು ನಾವು ಕಲ್ಲಿಡೋ ಸ್ಟೇಜಿಗೆ ಬರ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಹದಿನೈದು ದಿನ ತಗೊಳುತ್ತೆ. ಆ ಪ್ರೋಸೆಸ್ಸಲ್ಲಿ ಕಲ್ಲನ್ನ ಮರ್ತು ಬಿಡ್ತಾರೆ. ಹಾಗಾಗಿ ಮರಿಬೇಡಿ, ಜೋಪಾನವಾಗಿ ಎತ್ತಿಟ್ಬಿಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡಿ ಆಯಿತು, ಎಲ್ಲವುದು ಒಳ್ಳೆ ರೀತಿಯಲ್ಲಿ ಮುಗೀತು. ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡ್ಕೋತಿದ್ದೀನಿ. ನಾನು ಮುಂಚೆನೇ ಹೇಳಿದ ಥರ ತುಂಬ ಕಂಪ್ಲೀಟ್ ವಿಡಿಯೋ ಇದರಲ್ಲಿ ಶೇರ್ ಮಾಡಿಲ್ಲ, ಬಟ್ ಇನ್ ಫ್ಯೂಚರ್ ನಿಮಗೆ ಡ್ರಾಯಿಂಗ್ಸ್ನ ಹೇಗೆ ಸ್ಟಾರ್ಟ್ ಮಾಡ್ಕೋಬೇಕು, ಡ್ರಾಯಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನೀವು ಎಲ್ಲಿ ಮನೆ ಕಟ್ತಿದ್ರೆ ಯಾವ ಥರ ಡಾಕ್ಯುಮೆಂಟೇಷನ್ನ ರೆಡಿ ಮಾಡ್ಕೋಬೇಕು, ನೀವು ಸೈಟಲ್ಲಿ ಕೆಲಸ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮ ಹತ್ರ ಏನೇನೆಲ್ಲ ಪ್ರಿಪ್ರೇಷನ್ಸ್ ಇರಬೇಕು, ಹಾಗೆಯೇ ಸೈಟಲ್ಲಿ ಏನೇನೆಲ್ಲ ನೀವು ನಿಂತು ಮಾಡಿಸ್ಬೇಕು ಅನ್ನೋದನ್ನು ನಾನು ಕ್ಲಿಯರಾಗಿ ವಿತ್ ವಿಡಿಯೋ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ that ನಿಮಗೂ ಹೆಲ್ಪ್ ಆಗುತ್ತೆ ಇನ್ ಫ್ಯೂಚರ್ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಿಗೆ ಹೆಲ್ಪ್ಫುಲ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತ ಅನಿಸುತ್ತೆ ಅವ್ರ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ.